ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಕಂದಾಯ ಇಲಾಖೆಯಲ್ಲಿ ಕಾಲ್ ಆಗಿರೋ ಲೈಕ್ ಹೊಸ ನೇಮಕಾತಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಎಷ್ಟು ಜಾಬ್ ಕಾಲ್ ಆಗಿದೆ, thousand plus village accountant job call ಖಾಲಿ ಲೈಕ್ ಹುದ್ದೆ ಖಾಲಿ ಇದೆ. ಸೊ ಅದಕ್ಕೆ ನೀವು ಅಪ್ಲೈ ಮಾಡ್ಬೋದು. ಇವಾಗ ಕಾಲ್ ಫಾರ್ ಮಾಡಿದ್ದಾರೆ ಗೌರ್ಮೆಂಟಿಂದ. ಸೊ ಟ್ವೆಲ್ತ್ ಬೇಸ್ ಮೇಲೆ, ಅಂದರೆ ಹನ್ನೆರಡನೇ ತರಗತಿ ಅಂದರೆ second P U C base ಮೇಲೆ ನೀವು ಯಾ ಪುರುಷ ಮತ್ತು ಮಹಿಳೆಯರು ಯಾರು ಬೇಕಾದರೂ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ಇದ್ರ ಡೀಟೇಲ್ಸ್ ಬೇಕು ಅಂದರೆ ನಿಮಗೆ ನಾನು ಈ ಡೀಟೇಲ್ಸ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡ್ತೀನಿ. ಆ್ಯಂಡ್ then ಇಲ್ಲಿ ನೋಡಿ, ಇಲ್ಲೇ ಹೇಳಿದ್ದಾರೆ ಕರ್ನಾಟಕ ಒಂದು ಸಾವಿರ ಗ್ರಾಮ ಲೆಕ್ಕಾಧಿಕಾರಿಗಳ ಹುದ್ದೆಗಳ ಬೃಹತ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಅಂದರೆ second P U C, diploma, I T I pass ಆಗಿರಬೇಕು. ಸೊ ಹೆಚ್ಚಿನ ಡೀಟೇಲ್ಸ್ ಇಲ್ಲಿ ನೋಡಿ, ಇಲ್ಲೇ ಇದೆ. Karnataka village accountant requirement two thousand twenty four. ಅರ್ಹತೆ ಹೊಂದಿರುವ ಅಭ್ಯರ್ಥಿಗಳು ಅಧಿಕೃತವಾಗಿ ವೆಬ್ಸೈಟ್ಗೆ ಭೇಟಿ ನೀಡುವ ಮೂಲಕ ಹುದ್ದೆಗಳು ಅರ್ಜಿ ಸಲ್ಲಿಸಬಹುದು. ಸೊ ಮತ್ತೆ ಇಲಾಖೆ ಹೆಸರು ಏನಿವೆ ಗೊತ್ತಿರೋ ಥರನೇ ಕರ್ನಾಟಕ ಕಂದಾಯ ಇಲಾಖೆ. ತೌಸಂಡ್ ಪೋಸ್ಟ್ ಖಾಲಿ ಇದೆ. ಗ್ರಾಮ ಲೆಕ್ಕಾಧಿಕಾರಿ ಅಂದರೆ Village Accountant ಪೋಸ್ಟ್. ಸೊ ಉದ್ಯೋಗ ಸ್ಥಳ ಏನಿವೆ ಕರ್ನಾಟಕನೇ ಆಗಿರುತ್ತೆ. ಮತ್ತು ಇದು ಆನ್ಲೈನ್ ಮುಖಾಂತರ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ಡಿಸ್ಟಿಕ್ ವೈಸಲ್ಲೂ ಕೂಡ ನಿಮಗೆ ಯಾವ್ಯಾವ ನಗರ ಅಂದರೆ ಯಾವ ಡಿಸ್ಟಿಕ್ಕಲ್ಲಿ ಎಷ್ಟೆಷ್ಟು ಪೋಸ್ಟ್ ಇದೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡೋದಾದರೆ ನೋಡಿ, ಬೆಂಗಳೂರು ಮೂವತ್ತೆರಡು, ಬೆಂಗಳೂರು ಗ್ರಾಮಾಂತರ ಮೂವತ್ತ್ನಾಲ್ಕು, ಚಿತ್ರದುರ್ಗ ಮೂವತ್ತೆರಡು, ಕೋಲಾರ ನಲವತ್ತೈದು, ತುಮಕೂರು ಎಪ್ಪತ್ತ್ಮೂರು, ಅಂಡ್ ರಾಮನಗರ ಐವತ್ತೊಂದು, ಚಿಕ್ಕಬಳ್ಳಾಪುರ, ಶಿವಮೊಗ್ಗ ಎಲ್ಲ ಡಿಸ್ಟಿಕ್ಕು, ಹಾಸನ ಐವತ್ನಾಲ್ಕು, ಬಳ್ಳಾರಿ ಹದಿನೇಳು, ಯಾದಗಿರಿ ಒಂಬತ್ತು, ವಿಜಯನಗರ ಮೂರು. ನಿಮಗೆ ಯಾವುದು ಲೈಕ್ ನಿಯರ್ ಇದೆ, ನೀವು ಯಾವ ಡಿಸ್ಟಿಕ್ಕು ಅಥವಾ ಪರವಾಗಿಲ್ಲ ಬೇರೆ ಡಿಸ್ಟಿಕ್ ಆದರೂ ಪರವಾಗಿಲ್ಲ ಅನ್ನೋರು ಕೂಡ ಹಾಕ್ಬೋದು. ಸೊ ಇನ್ನು ಸ್ಯಾಲ್ರಿ ನೋಡೋದಾದರೆ ಇದು ಕರ್ನಾಟಕ ಕಂದಾಯ ಇಲಾಖೆ ನೇಮಕಾತಿ ಅಧಿಸೂಚನೆ ಪ್ರಕಾರ ಆಯ್ಕೆಯಾದ ಅಭ್ಯರ್ಥಿಗಳು ಪ್ರತಿ ತಿಂಗಳು ಇಪ್ಪತ್ತೊಂದು ಸಾವಿರದ ನಾನ್ನೂರರಿಂದ ನಲವತ್ತೆರಡು ಸಾವಿರ ಸಂಬಳ ನೀಡಲಾಗುತ್ತದೆ. ವಯಸ್ಸಿನ ಮಿತಿ ನೋಡೋದಾದರೆ ಅಂದರೆ ಮೂವತ್ತೈದು ವರ್ಷ ಮೀರಿರಬಾರದು, ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು. ವಯೋಮಿತಿ ಸಡಿಲಿಕೆ ಸೊ ನಾರ್ಮಲಾಗಿ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ಇರುತ್ತೆ. ಅದೇ two A, two B, three A, three B ಅಭ್ಯರ್ಥಿಗಳಿಗೆ ಮೂರು ವರ್ಷ ಇರುತ್ತೆ. ಉದ್ಯೋಗ ಮಾಹಿತಿ ನಾನು ಆವಾಗಲೇ ಹೇಳಿದಂಗೆ ಪಿ ಯು ಸಿ ಪಾಸ್ ಆಗಿರಬೇಕು ಅದೊಂದು. ಮತ್ತು ಲೈಕ್ ಅದೇ ಅದೇ ಡೀಟೇಲ್ಸ್ ಕೊಟ್ಟಿದ್ದಾರೆ ಇಲ್ಲಿ. ಮತ್ತು ಶಿಕ್ಷಣ ಶೈಕ್ಷಣಿಕ ಅರ್ಹತೆ ಏನೇ ನಿಮ್ಮ ಪಿ ಯು ಸಿ ಹೇಳಿದ್ನಲ್ಲ, ಪಿ ಯು ಸಿ ಮತ್ತು P U C, diploma, I T I complete ಆಗಿರಬೇಕು. ಆಯ್ಕೆ ವಿಧಾನ ಲಿಖಿತ ಪರೀಕ್ಷೆ ನಡೆಸಿ ಆಯ್ಕೆ ಮಾಡಲಾಗುವುದು. ಅರ್ಜಿ ಸಲ್ಲಿಸುವುದು ಹೇಗೆ ಇಲ್ಲೇ ಕೊಟ್ಟಿದ್ದಾರೆ ನೋಡಿ ಡೀಟೇಲ್ಸ್ ಅವರು. ಸೊ ಕೆಳಗಡೆ ಲಿಂಕ್ ಕೊಟ್ಟಿದ್ದಾರೆ. ಮತ್ತು ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಹಾಕಬೇಕು. ಆನ್ ಕೆಳಗಿನ ಆನ್ಲೈನ್ ಅಥವಾ ಆಫ್ಲೈನ್ ಅಪ್ಲಿಕೇಶನ್ ಲಿಂಕ್ ಕ್ಲಿಕ್ ಮಾಡಿ ಅಂತ ಅವರೇ ಹೇಳಿದ್ದಾರೆ. ಸೊ ಈ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡ್ತೀನಿ. ಅರ್ಜಿ ಶುಲ್ಕ ಪಾವತಿ ವಿನಂತಿಸಿದರೆ ಮಾತ್ರ, ಅಂದರೆ ಅವ್ರ ಫೀಸ್ ಇದೆ, ಅದನ್ನು ನೀವು ಪೇಮೆಂಟ್ ಮಾಡಬೇಕು ಥ್ರೂ ಆನ್ಲೈನು. ಸೂಕ್ತವಾದ ಫೋಟೋ ಮತ್ತು ಸಹಿ, ರೀಸೆಂಟಾಗಿರೋ ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ ಆ್ಯಡ್ ಮಾಡಬೇಕು. ಕ್ಲೀನಾಗಿ ಚೆಕ್ ಮಾಡಬೇಕು ಇನ್ನೊಂದು ಸಲ. ಅಂತಿಮವಾಗಿ ಅದನ್ನು ಸೊ ಮರೆಯಬೇಡಿ, ಅಂದರೆ ಪ್ರಿಂಟ್ ತೊಗೋಬೇಕು ನೀವು ಅದನ್ನು.
ಮತ್ತು ಪ್ರಮುಖ ದಿನಾಂಕಗಳು: ಆನ್ಲೈನ್ ಅರ್ಜಿ ಸಲ್ಲಿಸಲು ಐದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಆನ್ಲೈನ್ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ fourth May two thousand twenty four ಆಗಿರುತ್ತೆ. ಅಂದರೆ next month fourth May. So ಅದರೊಳಗೆ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಪ್ರಮುಖ ಲಿಂಕ್ ಇಲ್ಲಿದೆ ನೋಡಿ. ಸೊ ಇದು ಪರವಾಗಿಲ್ಲ. ಅಧಿಕೃತ ಸೂಚನೆ ಚೆಕ್ ಮಾಡೋದಾದ್ರೆ ಇಲ್ಲಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಈ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಈ ಓವರ್ ಈ ಲಿಂಕ್ನೇ ನಾನು ಡಿಸ್ಕ್ರಿಪ್ಷನ್ ಹಾಕಿರೋದ್ರಿಂದ ನೀವು ಈಸಿಯಾಗಿ ಅದಕ್ಕೆ ಅಪ್ಲೈ ಮಾಡ್ಬೋದು. ಸೊ ಯಾರೆಲ್ಲ ಜಾಬ್ ಅವಶ್ಯಕತೆ ಇದೆ ಅಥವಾ ಪಿ ಯು ಸಿನಲ್ಲಿ ಒಳ್ಳೆ ಸ್ಕೋರ್ ಇದೆ ಅನ್ನೋರು ಈ ಜಾಬ್ಗೆ ಅಪ್ಲೈ ಮಾಡಿ. ಲೈಕ್ ಲಿಖಿತ ಅವರು ಹೇಳಿದ್ದಾರೆ ಆಲ್ರೆಡಿ ಎಕ್ಸಾಮ್ ಯಾವ ಥರ ಇರುತ್ತೆ ಅಂತ. ಸೊ ಲಿಖಿತ ಪರೀಕ್ಷೆ ನಡೆಸಲಾಗುತ್ತದೆ. ಸೊ ಅದ್ರ ಮೂಲಕ ನೀವು ಸೊ ಸೆಲೆಕ್ಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಅಪ್ಲಿಕೇಶನ್ನ ಫೋರ್ತ್ ಮೇ ಒಳಗೆ ನೀವು ಫಿಲ್ ಮಾಡಿ, ಅಂದರೆ ಅಪ್ಲೈ ಮಾಡಿ ಈ ಜಾಬಿಗೆ. Thank you. Please subscribe my YouTube channel.